ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ಆರ್ಮಿ ಟ್ರೈನಿಂಗ್ ಒಳಗ ಗ್ರೆನೇಡ್ ಟ್ರೈನಿಂಗ್ ಕೊಡುವ ಹೊತ್ನ್ಯಾಗ ಒಬ್ಬ ಹುಡುಗಗ ಗ್ರೆನೇಡ್ ಸಿಡಿದಿದ್ರಿಂದಾಗಿ ತನ್ನ ಕತ್ತಿನ ಭಾಗದ ಮಾಂಸ ಹೊರಗ್ ಬಂದಿರ್ತದೆ. ಗಾಬರಿಯಿಂದ ಆತ ಬಿದ್ದು ಉಸಿರಾಡ್ತಿರ್ತಾನ. ಅದೃಷ್ಟವಶಾತ್ ಆತನ ಉಸಿರಾಟಕ್ಕೆ ಯಾವುದೇ ರೀತಿ ತೊಂದರೆ ಆಗಿರಂಗಿಲ್ಲ. ಆತನನ್ನ ರಕ್ಷಣೆ ಮಾಡ್ಲಿಕ್ಕೆ ಅಲ್ಲಿದ್ದಂತ ಸೀನಿಯರ್ಸ್ಗಳು ಅವನ ಪಕ್ಕ ಓಡಿ ಹೋದಾಗ ಅವರ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡಂತ ಆ ಹುಡುಗ, ಸರ್, ನಮ್ಮ ತಂದೆ ತಾಯಿಗೆ ನಾನೊಬ್ನೇ ಮಗ, ಅವ್ರನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿ ಪೂರ್ತಿ ನನ್ ಮೇಲೆ ಐತಿ, ಹೇಗಾದ್ರೂ ಮಾಡಿ ನನ್ನನ್ನ ಬದುಕಿಸ್ರಿ ಅಂತ ಹೇಳಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಒಬ್ಬ ಜವಾಬ್ದಾರಿಯುತ ಮಗನಾದವನಿಗೆ ಮಾತ್ರ ತನ್ನ ಸಾವಿನ ಸಮಯದಲ್ಲಿಯೂ ಕೂಡ ತನ್ನ ಬಗ್ಗೆ ಯೋಚನೆ ಬಾರದೆ ಮನೆಯೊಳಗಿರೋ ತಮ್ಮ ತಂದೆ ತಾಯಿಗಳ ಬಗ್ಗೆ ಯೋಚನೆ ಬರ್ತದೆ. ಇವತ್ತಿಗೂ ಕೂಡ ನಾನು ಸಮಾಜದೊಳಗ ಸಾಕಷ್ಟು ತಾಯಂದ್ರನ್ನ ನೋಡಿದೀನಿ, ಗಂಡನನ್ನ ಕಳ್ಕೊಂಡು ತಮ್ಮ ಮಕ್ಕಳಿಗಾಗಿ ಮತ್ತೊಬ್ಬರ ಮನೆಯೊಳಗ ಮುಸುರಿ ತಿಕ್ಕಿ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗ ಅವರನ್ನ ಸಾಕ್ತಿರ್ತಾರ. ಆದ್ರೆ ಆ ಮಕ್ಕಳಿಗೆ ತನ್ನ ತಾಯಿ ಪಡುತ್ತಿರುವಂತ ಕಷ್ಟದ ಬಗ್ಗೆ ಅರಿವೇ ಇರಂಗಿಲ್ಲ. ಮುಖದ ಮೇಲೆ ಮೀಶ್ ಬಂದಾವ ಅಂತಂದ್ರ ಅದು ಯೌವನದ ಸಂಕೇತ ಅಲ್ಲ. ನಿಮ್ಮ ತಂದೆ ತಾಯಿಗಳನ್ನ ಕೆಲಸದಿಂದ ಬಿಡಿಸ್ಲಿಕ್ಕೆ, ಅವರಿಗೆ ವಿಶ್ರಾಂತಿ ಕೊಡ್ಲಿಕ್ಕೆ ಈ ಕಾಲವೇ ಕೊಟ್ಟಿರುವ ಮುನ್ಸೂಚನೆ ಅದು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.